ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ವರ್ಷಿತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿದ್ದೀನಿ. ಹಾಗೆ ಯಾರೇನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ನೋಡಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ಏನು ಅಂದರೆ, ತುಂಬ ಜನ ಅಮ್ಮಂದಿರು, ಈಗ ಹೊಸ ತಾಯಂದಿರು, ಯಾರ್ಯಾರಿಗೆ ಪಾಪು ಇದೆ, ಚಿಕ್ಕ ಪಾಪು ಇದೆ, ಅವರೆಲ್ಲ ಕ್ವಶನ್ ಕೇಳ್ತಾ ಇದ್ರಿ, ಸಿಸ್ಟರ್ ಜಾಕಾಯಿ ತಿನ್ನಿಸೋದ್ರಿಂದ ಏನು ಪ್ರಾಬ್ಲಮ್ ಆಗಲ್ವಾ, ಯಾವ ಟೈಮಲ್ಲಿ ಕೊಡಬೇಕು ಅಂತ ತುಂಬ ಜನ ಕ್ವಶನ್ನ ಕೇಳ್ತಾ ಇದ್ರಿ. ಹಾಗೆ ಇದು ದೊಡ್ಡ ಪತ್ರೆ ತಿನ್ನಿಸೋದ್ರಿಂದ ಪಾಪುಗೆ Loose ಮೋಷನ್ ಆಗಲ್ವಾ, ಏನೂ ಆಗಲ್ವಾ ಸಿಸ್ಟರ್, ಹೇಳಿ ಸಿಸ್ಟರ್ ಅಂತ ತುಂಬ ಜನ ರಿಪೀಟೆಡ್ ಕ್ವಶನ್ ಕೇಳ್ತಾಯಿದ್ರು. ಅದೇನೂ ಆಗಲ್ಲ, ಅದು ನ್ಯಾಚುರಲ್ ಆಗಿ ಬೆಳೆಯುವಂಥದ್ದು. ಈಗ ನಾವು ತುಳಸಿ ಸೊಪ್ಪನ್ನ ರಸ ಕುಡಿಸೋದ್ರಿಂದ, ತಿನ್ನೋದ್ರಿಂದ ನಮಗೇನಾದರೂ ಆಗುತ್ತಾ? ಏನೂ ಆಗಲ್ಲ. ಅದೇ ರೀತಿ ದೊಡ್ಡ ಪತ್ರೆ ಕೂಡ ಆರೋಗ್ಯಕ್ಕೆ ತುಂಬ ಅಂದರೆ ತುಂಬ ಒಳ್ಳೆಯದು. ಅದರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಲಿ ಏನೂ ಏನೂ ಪಾಪುಗಳಿಗೆ ಆಗೋದೇ ಇಲ್ಲ, ಆಯಿತಾ? ತುಂಬ ಜನ ನಾನು ಹೇಳ್ತಾನೆ ಇದ್ದೆ, ರಿಪ್ಲೈ ಮಾಡ್ತಾನೆ ಇದ್ದೆ, ಆದ್ರೂ ತುಂಬ ಜನ ಕೇಳ್ತಾ ಇದ್ರಿ, ಸಿಸ್ಟರ್ Loose ಮೋಷನ್ ಆಗುತ್ತೆ ಸಿಸ್ಟರ್, ಏನೂ ಆಗಲ್ವಾ, ನೀವು ಯೂಸ್ ಮಾಡಿ ಅಂತೀರಾ ಅಂತ. ಯಾಕೆ ಅಂದರೆ ನಾನು ನನ್ನ ಪಾಪುಗೆ ಯೂಸ್ ಮಾಡಿದ್ದೀನಿ, ಯಾವುದೇ ರೀತಿ ಏನೂ ತೊಂದರೆ ಆಗಲ್ಲ, ಆಯಿತಾ? ಇದು ರಿಪೀಟೆಡಾಗಿ ಎಷ್ಟು ಜನ ಕ್ವಶನ್ ಕೇಳ್ತಾ ಇದ್ರಿ ಗೊತ್ತಾ, ನನಗೆ ರಿಪ್ಲೈ ಮಾಡಿ ಮಾಡಿನೇ ಸಾಕಾಗೋಯ್ತು. ಅದಕ್ಕೆ ಒಂದು ವಿಡಿಯೋನೇ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ದೊಡ್ಡ ಪತ್ರೆ ಒಂದು ಎಲೆನ ಬಿಸಿ ಮಾಡಿ ಬಿಸಿ ಮಾಡಿ ಅದ್ರ ರಸನ ಹಿಂಡ್ಬಿಟ್ಟು, ಹಿಂಡಿದ ತಕ್ಷಣ ಅದ್ರ ರಸ ಬರುತ್ತೆ. ಆ ರಸನ ಕುಡಿಸೋದ್ರಿಂದ ಮಕ್ಕಳಿಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಹಾಗೆ ಜಾಕಾಯಿನ ಖಾಲಿ ಹೊಟ್ಟೆಲಿ ಅಥವಾ ನಿಮ್ಗೆ ಯಾವಾಗ ನಿಮ್ಗೆ ಅಡ್ಜಸ್ಟ್ ಆಗುತ್ತೋ ಆ ಟೈಮಲ್ಲಿ, ಇವಾಗ ಟಿಫನ್ ಆಗ್ತಿದ್ದಂಗೆ ಅಥವಾ ಫೀಡ್ ಮಾಡಿಸ್ತಿದ್ದಂಗೆ ಯಾವಾಗಾದ್ರೂ ಕೊಡ್ಬೋದು. ಬೆಳಗ್ಗೆ ಕೊಟ್ಟರೆ ಬೆಟರು, ಇಲ್ಲ ಖಾಲಿ ಹೊಟ್ಟೆಲಿ ಕೊಟ್ಟರು ಬೆಟರ್. ಯಾಕೆಂದರೆ ಮಕ್ಕಳಿಗೆ ಬೇಗ ಹಶ್ವಾಗುತ್ತೆ. ಹಶ್ವಾಗೋದ್ರಿಂದ ಮಕ್ಕಳಿಗೆ ಬೇಗ ಚೆನ್ನಾಗಿ ಊಟ ಮಾಡ್ತವೆ, ಮಕ್ಕಳು ಚೆನ್ನಾಗೆ ಬೆಳವಣಿಗೆ ಆಗುತ್ತೆ, ವೆಯ್ಟ್ ಗೇನ್ ಆಗುತ್ತೆ, ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ ಜಾಕಾಯಿ. ಆ ವಿಡಿಯೋ ಕೂಡ ನಾನು ಮಾಡಾಕಿದ್ದೀನಿ, ಅದರಲ್ಲೂ ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ, ಆಯಿತಾ? ಅವರೂ ಯೂಸ್ ಮಾಡಿದ್ದೀನಿ ಸಿಸ್ಟರ್, ನಾನು ನನ್ನ ಪಾಪುಗೆ ಯೂಸ್ ಮಾಡಿದ್ದೀನಿ ಅಂತ ಕಮೆಂಟ್ಸ್ ಮಾಡಿದ್ದೀರಾ, ತುಂಬ ಖುಷಿಯಾಗುತ್ತೆ. ಹಾಗೆ ಇದು ದೊಡ್ಡ ಪತ್ರೆ ತಿನ್ನಿಸೋದ್ರಿಂದ ಸೈಡ್ ಎಫೆಕ್ಟ್ ಆಗಲ್ವ ಸಿಸ್ಟರ್, Loose ಮೋಷನ್ ಆಗುತ್ತೆ ಅಂತ ತುಂಬ ಅಂದರೆ ತುಂಬ ಕ್ವಶನ್ ಕೇಳ್ತಾ ಇದ್ದೀರಾ. ನೀವೇನಾದರೂ ಯೂಸ್ ಮಾಡಿದ್ರಾ? ನಿಮ್ಮ ಪಾಪುಗೆ ಏನಾದರೂ ಹಂಗಾಗ್ತಾ ಇದೆಯಾ? ಅದ್ರ ಬದಲು ಅರ್ಧನ ಬಿಸಿ ಮಾಡ್ಕೊಳ್ಳಿ, ಹಂಚ್ ಮೇಲೆ ಬಿಸಿ ಮಾಡಿ ಅರ್ಧ. ಬೆಂಗಳೂರಿಗೆ ಬಂದಿದ್ದೀನಿ, ಇದು ಅಮ್ಮ ಮನೆ. ಸ್ವಲ್ಪ ಹಿಂದೆಗಡೆ ಬ್ಯಾಕ್ಗ್ರೌಂಡು ಅಷ್ಟು ಕ್ಲಿಯರ್ ಇಲ್ಲ, ಯಾರು ಏನೂ ಅಂದ್ಕೋಬೇಡಿ. ಬಟ್ ತುಂಬ ಕ್ವಶನ್ ಕೇಳ್ತಾ ಇದ್ರಿ, ಅದಕ್ಕೋಸ್ಕರ ಈ ವಿಡಿಯೋ ಮಾಡಲೇ ಬಿಡೋಣ ಅಂತ ಮಾಡ್ತಾ ಇದ್ದೀನಿ ಅಷ್ಟೇ.
ಈಗ ಜಾಕಾಯಿನ ಮೂರು ತಿಂಗಳು ಮಕ್ಕಳಿಂದನೂ, ಮೂರು ತಿಂಗಳು ಚಿಕ್ಕ ಪಾಪುವಿಂದನೂ ಕೊಡ್ಬೋದು, ಆಯಿತಾ? ಸ್ವಲ್ಪ ಸ್ವಲ್ಪನೇ ಜಾಸ್ತಿ ಮಾಡ್ತಾ ಹೋಗಿ. ಇವತ್ತೊಂದು ಸ್ವಲ್ಪ ಒಂದೆರಡು ರೌಂಡ್ ಇನ್ನೊಂದು ತಿನ್ನಿಸಿ, ಆಯಿತಾ? ನೆಕ್ಸ್ಟು ನಾಳೆ ಒಂದು ಸ್ವಲ್ಪ ಜಾಸ್ತಿ ಮಾಡಿ, ಇನ್ನೊಂದು ದಿನ ಇನ್ನೊಂದು ಸ್ವಲ್ಪ ಜಾಸ್ತಿ ಮಾಡಿ, ಆ ರೀತಿ ಜಾಸ್ತಿ ಮಾಡ್ತಾ ಹೋಗಿ, ಏನೂ ಪ್ರಾಬ್ಲಮ್ ಆಗಲ್ಲ. ಮೂರು ವರ್ಷ ಮೂರು ತಿಂಗಳು ಮಕ್ಕಳಿಂದ ಐದು ವರ್ಷದ ಮಕ್ಕಳು ತನಕ ತಿನ್ನಿಸ್ಬೋದು. ಜಾಕಾಯಿ ತಿನ್ನಿಸೋದ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಮಕ್ಕಳಿಗೆ ಬೇಗ ಹಶ್ವಾಗುತ್ತೆ, ವೆಯ್ಟ್ ಗೇನು ತುಂಬ ಚೆನ್ನಾಗಾಗುತ್ತೆ. ಮಕ್ಕಳು ಊಟ ಮಾಡ್ತಾ ಇಲ್ಲ, ಹಾಲು ಕುಡಿತಾ ಇಲ್ಲ ಅಂದರೆ ಈ ರೆಮಿಡಿನ ಟ್ರೈ ಮಾಡಿ. ಹಾಗೆ ಮನೆ ಮದ್ದನ್ನು ಕೂಡ, ಮನೆ ಮದ್ದು ಅಂತ ಹೇಳಿದ್ನಲ್ವಾ, ದೊಡ್ಡ ಪತ್ರೆನೂ ಕೂಡ ಸ್ವಲ್ಪ ಸ್ವಲ್ಪನೇ ಕೊಡ್ತಾ ಹೋಗಿ. ಅಂದರೆ ಶೀತ ಕೆಮ್ಮು ಏನೇ ಆಗಿದ್ರೂ ಹೋಗುತ್ತೆ. ನಿಮ್ಗೆ ಜ್ವರ ಬಂದರೂ ಸಹ ಅದನ್ನು ಬಿಸಿ ಮಾಡಿಬಿಟ್ಟು ಕುಡಿಸಿ. ಈಗ ಯಾವ್ದ್ಯಾವುದೋ ಟಾನಿಕ್ ಹಾಕ್ತೀರಲ್ವಾ, ಟಾನಿಕ್ ಹಾಕೋ ಬದಲು ಇದನ್ನೇ ದೊಡ್ಡ ಪತ್ರೆನೇ ತಿನ್ನಿಸಿ. ಹಾಗೆ ನಿಮ್ಗೆ ಏನಾದರೂ ಬೇಕು ಅಂದರೆ ತುಂಬೆ ಹೂವು ಇನ್ನೊಂದು ನಾಲ್ಕು ಥರದ್ದು ಹಾಕ್ಬಿಟ್ಟು ಒಂದು ಕಷಾಯ ಮಾಡ್ಬೋದು ಮಕ್ಕಳಿಗೆ ನೆಗಡಿ ಶೀತ ಆದರೆ. ಅದನ್ನು ನಾನು ಟ್ರೈ ಮಾಡಿದ್ದೀನಿ, ಅದು ವರ್ಕೌಟ್ ಆಗಿದೆ. ಅದು ಬೇಕು ಅಂದರೆ ನೀವು ಕಮೆಂಟ್ ಮಾಡಿ, ನಾನು ತಿಳಿಸ್ಕೊಡ್ತೀನಿ. ಆದಷ್ಟು ನಿಮ್ಮ ಪಾಪುಗಳಿಗೆ ಏನೇ ನಿಮ್ಗೆ ಏನೇ ಡೌಟ್ಸ್ ಇದ್ರೂ ನನಗೆ ಮೆಸೇಜ್ ಮಾಡಿ, ನಾನು ಆದಷ್ಟು ರಿಪ್ಲೈ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾಕೆಂದರೆ ನನಗೆ ನನ್ನ ಪಾಪುಗಾಗಿರೋ, ನಾನು ನೋಡ್ಕೊಂಡಿರೋ ನನ್ನ ಮಗನ ಅನುಭವದಲ್ಲಿ ನಾನು ಹೇಳ್ತಾ ಇದ್ದೀನಿ. ಆಮೇಲೆ ಇನ್ನೂ ಒಂದು ಖುಷಿ ವಿಚಾರ ಏನು ಅಂದರೆ, ತುಂಬ ಜನ ಯೂಸ್ ಮಾಡಿದ್ದೀರಾ, ನಿಮಗೆಲ್ಲರಿಗೂ ಯೂಸ್ಫುಲ್ ಆಗಿದೆ, ಒಳ್ಳೊಳ್ಳೆ ರೀತಿ ಕಮೆಂಟ್ ಮಾಡಿದ್ರಿ. ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ಯಾಕೆಂದರೆ ನಮ್ಮಿಂದ ಒಬ್ಬರಿಗೆ ಕೆಟ್ಟದಾಗ್ತಿದೆ ಅಂದರೆ ಕೆಟ್ಟದ್ದು ಮಾಡೋಕ್ಕೆ ಹೋಗ್ಬಾರ್ದು. ನಮ್ಮಿಂದ ಒಬ್ರಿಗೆ ಒಳ್ಳೇದಾಗ್ತಿದ್ಯಾ, ಅಪ್ಪ ಒಳ್ಳೇದಾಗಲಿ ಅಂತ ಒಳ್ಳೇದು ಬಯಸೋದನ್ನ ನೋಡಬೇಕು, ಆಯಿತಾ? ನಾನು ಯಾವುದೇ ರೀತಿ ನನ್ನ ಪಾಪುಗೆ ನಾನು ಏನು ಏನು ಯೂಸ್ ಮಾಡಿದ್ದೀನಿ ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಮಾಡ್ಕೋತಾ ಇರಲಿಲ್ಲ, ನಾನು ಆ ವಿಡಿಯೋದಲ್ಲೂ ಹೇಳಿದ್ದೀನಿ, ಸ್ವಲ್ಪ ಜನಕ್ಕೆ ಯೂಸ್ ಆಗಿದೆ ಅಂತ ಅವ್ರು ಹೇಳಿದ್ಮೇಲೆ ಸಿಸ್ಟರ್ ಮಾಡಿ ಬೇರೆಯವ್ರಿಗೂ ಹೆಲ್ಪ್ ಆಗಲಿ ಅಂದಮೇಲೆ ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ನನ್ನ ಪಾಪು ಪರ್ಸ್ನಲ್ ಏನೇ ವಿಷಯಗಳಿದ್ರು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ, ಆಯಿತಾ? ಇಷ್ಟೇ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇಷ್ಟೇ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಬರ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Thank you.